Sidlaghatta Samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಇಲ್ಲಿನ ರೇಷ್ಮೆ ನಗರಿ ಕನ್ನಡ ರಾಜ್ಯೋತ್ಸವ ಆಚರಣಾ ಸಮಿತಿ ವತಿಯಿಂದ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಮಾಜ ಸೇವಕ ಬೀರಪ್ಪನಹಳ್ಳಿ ಗೌಡನವರ ನರಸಿಂಹಮೂರ್ತಿರವರು, ಮಾತೃಭಾಷೆಯಾದ ಕನ್ನಡದ ಬಳಕೆಯಿಂದ ಸಿಗುವ ಆನಂದ ಮತ್ತು ಸಂತೋಷ ಬೇರೆ ಯಾವುದೇ ಭಾಷೆಯಿಂದ ಸಿಗಲು ಸಾಧ್ಯವಿಲ್ಲ ಎಂದರು.
ಶುಭಾಶಯಗಳನ್ನು ಹೇಳುತ್ತಾ, ಈ sidlaghatta ಕ್ಷೇತ್ರ ನಮಗೆ ಈ ಕರ್ನಾಟಕದಲ್ಲಿ ಇರುವಂತ ಎಲ್ಲರಿಗೂ ನಮಗೆ ಕನ್ನಡ ಅನ್ನೋದು ತುಂಬಾ ಹೆಮ್ಮೆ. ಈ ಕನ್ನಡ ಭಾಷೆ ನಾವು ಎಷ್ಟು ಮಾತಾಡ್ತೀವೋ ಅಷ್ಟು ನಮಗೆ ಆನಂದವನ್ನು ಕೊಡುತ್ತದೆ. ನಾವು ಬೇರೆ ಯಾವುದೇ ಭಾಷೆ ಮಾತಾಡಿದ್ರೂ ಸಹ.
ಕನ್ನಡ ರಾಜ್ಯೋತ್ಸವ ಉದ್ದೇಶಿಸಿ ಮಾತನಾಡಿದ ಅವರು, ಈ sidlaghatta ಕ್ಷೇತ್ರ ಸೇರಿದಂತೆ ಇಡೀ ಕರ್ನಾಟಕದಲ್ಲಿ ಕನ್ನಡಿಗರಾಗಿ ನಾವು ಬದುಕುತ್ತಿರುವುದು ತುಂಬಾ ಹೆಮ್ಮೆಯ ವಿಷಯ. ನಾವು ಎಷ್ಟು ಕನ್ನಡವನ್ನ ಮಾತನಾಡುತ್ತೇವೆಯೋ ಅಷ್ಟು ಸಂತೋಷವನ್ನು ಮತ್ತು ನೆಮ್ಮದಿಯನ್ನು ಕನ್ನಡ ನಮಗೆ ಕೊಡುತ್ತದೆ. ಬೇರೆ ರಾಜ್ಯಗಳಲ್ಲಿ ಬೇರೆ ಭಾಷೆ ಮಾತನಾಡಿದಾಗ ಈ ಭಾವನೆ ಸಿಗುವುದಿಲ್ಲ ಎಂದು ತಿಳಿಸಿದರು. ಅವರು ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಮಾತನ್ನ ಉಲ್ಲೇಖಿಸಿ, ನೀ ಎಲ್ಲೇ ಇರು, ಹೇಗೆ ಇರು, ನೀ ಕನ್ನಡವಾಗಿರು ಎಂಬ ಸಂದೇಶವನ್ನ ನೆನಪಿಸಿದ್ರು. ಈ ಮಾತನ್ನು ಪ್ರತಿಯೊಬ್ಬ ಕನ್ನಡಿಗರು ಪಾಲಿಸಬೇಕು ಎಂದು ಕರೆ ನೀಡಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಅವರು ಪ್ರತಿಯೊಬ್ಬರು ಇಂಗ್ಲಿಷ್ ಅಥವಾ ಇತರೆ ಭಾಷೆಗಳ ಬದಲಿಗೆ ಹೆಚ್ಚಾಗಿ ಕನ್ನಡವನ್ನೇ ಬಳಸಬೇಕು, ಕನ್ನಡ ಬಳಕೆಯಿಂದಲೇ ನಮಗೆ ತುಂಬ ಒಳ್ಳೆಯದು ಆಗುತ್ತದೆ ಎಂದು ಕನ್ನಡ ಭಾಷಾ ಪ್ರೇಮವನ್ನ ಮತ್ತೊಮ್ಮೆ ದೃಢೀಕರಿಸಿದರು. ಈ ಸಂದರ್ಭದಲ್ಲಿ ಗೌಡನವರ ಬೀರಪ್ಪನಹಳ್ಳಿ ದ್ಯಾವಪ್ಪ, ಹರಿಕೃಷ್ಣ, ಬಿಎಂ ಕೃಷ್ಣ, ನರಸಿಂಹರಾಜು, ರಮೇಶ್, ವಕೀಲರಾದ ಸುದೀಪ್, ಅಶೋಕ್ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, sidlaghatta.
ಹೇಗೆ ಅಂದ್ರೆ, ಈಗ ನಾವು ಯಾವುದೋ ಒಂದು ಪಕ್ಕದ ರಾಜ್ಯಗಳಿಗೆ ಏನಾದ್ರೂ ಹೋಗ್ತಾ ಇದ್ರೆ ಒಂದು 10 ದಿವಸ 15 ದಿವಸ ನಾವು ಅಲ್ಲಿ ಇರ್ತೀವಿ. ಅಲ್ಲಿ ನಾವು ಬೇರೆ ಭಾಷೆ ಮಾತಾಡ್ತಾ ಇರ್ತೀವಿ. ಆಗ ಖುಷಿ ಅನ್ನೋದು ನಮಗೆ ಸಿಗೋದೇ ಇಲ್ಲ. ಅದೇ ನಮ್ಮ ಕನ್ನಡ ಭಾಷೆಯನ್ನು ನಾವು ಮಾತಾಡ್ತಾ ಇರ್ಬೇಕಾದ್ರೆ ನಮಗೆ ಅದರಿಂದ ಸಿಗುವಂತ ಖುಷಿ ಮತ್ತೆ ಸಂತೋಷ ಇನ್ನೊಂದಿಲ್ಲ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಮತ್ತೆ ಪುನೀತ್ ರಾಜ್ಕುಮಾರ್ ಒಂದು ಹೇಳ್ತಾರೆ, ನೀ ಎಲ್ಲೇ ಇರು ಹೇಗೆ ಇರು ನೀ ಕನ್ನಡನಾಗಿರು ಅಂತ ಹೇಳ್ತಾರೆ. ಅದನ್ನ ನಾವು ಪಾಲನೆ ಮಾಡಿಕೊಂಡು ಹೋದ್ರೆ ನಮಗೆ ತುಂಬಾ ಒಳ್ಳೆಯದು. ಎಲ್ಲೇ ಯಾರೇ ತುಂಬಾ ನಮಗೆ ಕನ್ನಡವನ್ನೇ ಬಳಸಬೇಕು. ನಾವು ಅಂಗ್ರೇಜಿ ಅಥವಾ ಬೇರೆ ಯಾವುದೋ ಭಾಷೆಯನ್ನು ಬಳಸದೆ ಕನ್ನಡವನ್ನು ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬಿಟ್ಟು ಈ ನಾಲ್ಕು ಮಾತನ್ನು ಹೇಳಿ.